ಎಲ್ಲರಿಗೂ ನಮಸ್ಕಾರ. ಒಂದು ಕವನ ವಾಚನ ಮಾಡ್ತಾ ಇದ್ದೀನಿ. ಕವನದ ಹೆಸರು ಬದುಕಿನ ಮಳೆ. ಅದೆಷ್ಟೊಂದು ಮಳೆಗಳು ಬಿದ್ದಿವೆ ಬದುಕಿನಲ್ಲಿ, ಅದೆಷ್ಟೊಂದು ಮಳೆಗಳು ಬಿದ್ದಿವೆ ಬದುಕಿನಲ್ಲಿ, ಒಂದೊಂದು ಮಳೆ ಒಂದೊಂದರ ಅರಿವಿನ ಪಯಣ, ಒಂದೊಂದು ಹನಿಯು ಒಂದೊಂದು ಪರಿಸ್ಥಿತಿಯ ದೇಖುರೇಖು. ಇಲ್ಲಿ ಯಾವಾಗ ಯಾವ ಯಾವ ಮಳೆ ಬೀಳುತ್ತಿದೆ, ಯಾವಾಗ ಯಾವ ಯಾವ ರಭಸಗಳು ಬೀಳುತ್ತಿವೆ, ಕಾಲಘಟ್ಟದ ಸ್ಥಿತ್ಯಂತರದ ಆಟೂಟದ ಪರಿಪ್ರೇಕ್ಷ್ಯದಲ್ಲಿ ಅದೆಷ್ಟೊಂದು ನೀರು ಹರಿದಿದೆ ಈ ನಾಲ್ಕು ದಿನದ ಅಂಗೈಯಲ್ಲಿ. ಈ ಅರ್ಥಚಿತ್ತಾರದ ಕುಸುರಿಯ ಕಲಾನೇಯ್ಗೆಯಲ್ಲಿ, ಈ ಅರ್ಥಚಿತ್ತಾರದ ಕುಸುರಿಯ ಕಲಾ ನೇಯ್ಗೆಯಲ್ಲಿ ಬದುಕಿನ ಮೂಲಭೂತ ಕಾತುರ ಅದೆಷ್ಟೊಂದು ಕಾಡಿದೆ. ಈ ಸಮಷ್ಟಿಯ ಚೇತನದಲ್ಲಿ ಬೆಂದು ಬೇಯುವ ಪರಿಪಾಠ, ಇಲ್ಲಿ ಎಲ್ಲವೂ ಅಗೋಚರದ ಗೀಜಗನ ಗೂಡು ಚಲಿಸಿ, ಇಲ್ಲಿ ಎಲ್ಲವೂ ಅಗೋಚರದ ಗೀಜಗನ ಗೂಡು ಚಲಿಸಿ, ಬದುಕೆಂಬ ಹೆದ್ದಾರಿಯಲ್ಲಿ ನೂರೆಂಟು ಕವಲುಗಳು ಕಂಡು, ಬದುಕೆಂಬ ಹೆದ್ದಾರಿಯಲ್ಲಿ ನೂರೆಂಟು ಕವಲುಗಳು ಕಂಡು ಪಡೆದ ಅನುಭವಗಳು ಅನುಭಾವದ ಗೂಡಂಗಡಿಯ ಲಯದಲ್ಲಿ, ಪಡೆದ ಅನುಭವಗಳು ಅನುಭಾವದ ಗೂಡಂಗಡಿಯ ಲಯದಲ್ಲಿ ಪಡೆದು ಕಳೆದುಕೊಳ್ಳುತ್ತಿರುವ ಈ ದಾರಿಯ ಹೂದೋಟದಲ್ಲಿ ನಿರಂತರ ಸುರಿಯುತ್ತಿರುವ ಮಳೆಗಳ ಮೇಳದಲ್ಲಿ, ಪಡೆದು ಕಳೆದುಕೊಳ್ಳುವ ಈ ದಾರಿಯ ಹೂದೋಟದಲ್ಲಿ ನಿರಂತರ ಸುರಿಯುತ್ತಿರುವ ಮಳೆಗಳ ಮೇಳದಲ್ಲಿ ಬದುಕು ಚಲನೆ ಕಂಡು ಚಲಿಸುತ್ತಲೇ ಸಾಗಿದೆ, ಬದುಕು ಚಲನೆ ಕಂಡು ಚಲಿಸುತ್ತಲೇ ಸಾಗಿದೆ. ಆದರೆ ಈ ಅಗೋಚರ ಘಾತೆಯ ಚಕ್ರವ್ಯೂಹದಲ್ಲಿ ಬದುಕು ನುಜ್ಜು ನುಜ್ಜಾಗಿ ನಲುಗುತಿಹ ಸನಿಹಕ್ಕೆ ಕಂಡು ಕಾಣದಾದ ಈ ಒಡಲೆಂಬ ಕೈಂಕರ್ಯದಲ್ಲಿ, ಕಂಡು ಕಾಣದಾದ ಈ ಒಡಲೆಂಬ ಕೈಂಕರ್ಯದಲ್ಲಿ ಸಾಗುವ ಸಾಗುತ್ತಿರುವ ಸಾಗುವಳಿಯ ನೋಟದಲ್ಲಿ, ಸಾಗುವ ಸಾಗುತ್ತಿರುವ ಸಾಗುವಳಿಯ ನೋಟದಲ್ಲಿ ಬದುಕೆಂಬ ಅಕ್ಷಯ ಪಾತ್ರೆಯಲ್ಲಿ ಅದೆಷ್ಟೊಂದು ನೀರು, ಬದುಕೆಂಬ ಅಕ್ಷಯ ಪಾತ್ರೆಯಲ್ಲಿ ಅದೆಷ್ಟೊಂದು ನೀರು. ಮಳೆ ನಿಲ್ಲುತ್ತಿಲ್ಲ, ಬದುಕು ನಿರಂತರ, ಮಳೆಯೆಂಬ ಮಿಂಚಿನಲ್ಲಿ ಮಿನುಗುವ ನಕ್ಷತ್ರಗಳು ಅಸಂಖ್ಯಾತ. ಬದುಕೆಂಬ ಅಕ್ಷಯ ಪಾತ್ರೆಯಲ್ಲಿ ಅದೆಷ್ಟೊಂದು ನೀರು, ಮಳೆ ನಿಲ್ಲುತ್ತಿಲ್ಲ, ಬದುಕು ನಿರಂತರ, ಮಳೆಯೆಂಬ ಮಿಂಚಿನಲ್ಲಿ ಮಿನುಗುವ ನಕ್ಷತ್ರಗಳು ಅಸಂಖ್ಯಾತ. ನಮಸ್ಕಾರ.